ತುಮಕೂರಿನ ಶ್ರೀ ಸಿದ್ದಗಂಗಾ ಮಠದ ವತಿಯಿಂದ ಏರ್ಪಡಿಸಲಾಗಿರುವ 63ನೇ ವರ್ಷದ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದಗಂಗಾ ಮಠಾಧ್ಯಕ್ಷ ಶ್ರೀ ಸಿದ್ದಲಿಂಗ ಸ್ವಾಮೀಜಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸಿವಿಲ್ ನ್ಯಾಯಾಧೀಶರಾದ ನೂರುನ್ನೀಸಾ, ಶಾಸಕ ಜಿಬಿ ಜ್ಯೋತಿ ಗಣೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಆಡಳಿತ ಅಧಿಕಾರಿಯಾದ ಜೈವ ಗಂಗಾಧರಯ್ಯ ಅವರೇ, ಸಾರ್ವಜನಿಕರೇ,
ಸಭೆಯನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ.
ಬಳಿಕ ಶಾಸಕ ಜ್ಯೋತಿ ಗಣೇಶ್, ಸಿದ್ದಗಂಗಾ ಮಠವು ಬಡ ವಿದ್ಯಾರ್ಥಿಗಳಿಗೆ ಅನ್ನದ ಹಸಿವು ನೀಗಿಸುವುದರ ಜೊತೆಗೆ ಜ್ಞಾನವನ್ನು ಪಸರಿಸಿ ಸಮಾಜದ ಏಳಿಗೆಗೆ ಪಾತ್ರವಾಗಿದೆ. ಕಳೆದ 6 ದಶಕಗಳಿಂದ ಈ ಕಾರ್ಯಕ್ರಮ ಮುನ್ನಡೆಸಿಕೊಂಡು ಬರುತ್ತಿರುವ ಮಠದ ಕಾರ್ಯ ಪ್ರಶಂಸನಾರ್ಹ ಎಂದರು.
ಏನೇನು ಜನರಿಗೆ ಅನುಕೂಲ ಆಗಿರುವಂತ ಸಬ್ಸಿಡೀಸ್ ಇರ್ಬೋದು, ಎಲ್ಲ ಏನೆಲ್ಲ ಸವಲತ್ತಿದೆ ಎಲ್ಲವನ್ನೂ ಕೂಡ ನೋಡೋದಕ್ಕೆ ತುಂಬಾ ಟೈಮ್ ಬೇಕು. ಇವತ್ತು ಅರಿಗಿರಿಯಲ್ಲಿ ಇನಾಗ್ರೇಷನ್ ಮಾಡ್ಕೊಂಡ್ ಬಂದ್ರು ಕೂಡ ನಾವೆಲ್ಲರೂ ಕೂಡ ಪ್ರತಿಯೊಂದಕ್ಕೂ ವಿಸಿಟ್ ಮಾಡಿ ನಾವು ಏನ್ ನೋಡ್ಕೊಂಡ್ ಬರ್ತೀವಿ, ಅಧಿಕಾರಿ ವೃಂದದವರು ಅದನ್ನ ಜನರಿಗೆ ತಲುಪಿಸಿದಾಗ ಈ ಒಂದು ವಸ್ತು ಪ್ರದರ್ಶನದ ಒಂದು ಯಶಸ್ಸು ಕಾಣುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಇಂತಹ ಕಾರ್ಯಕ್ರಮಗಳು ರೈತರು ಮತ್ತು ಮಕ್ಕಳಲ್ಲಿ ಜಾಗೃತಿ ಮೂಡಿಸುತ್ತಿದ್ದು, ಎಲ್ಲರೂ ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಇಡೀ ತುಮಕೂರು ಜಿಲ್ಲೆಯಿಂದ ಸುಮಾರು ರೈತರು ಅವರು ಫ್ಯಾಮಿಲಿ ಸಮೇತ ಬರ್ತಾರೆ. ಸೊ ಅದರಲ್ಲಿ ರೈತರಿಗೆ ಸುಮಾರು ವಿಚಾರಗಳು ಅವರಿಗೆ ಗೊತ್ತಾಗುತ್ತೆ ಮತ್ತು ಮಕ್ಕಳಿಗೆ ಅರಿವು ಮೂಡಿಸುವ ವಿಚಾರಗಳು ಇದೆ ಮತ್ತು ಆಟದ ಎಕ್ಸಿಬಿಷನ್ ಕೂಡ ತುಂಬಾ ಚೆನ್ನಾಗಿದೆ.